ಹೇಳಿ, ನಮ್ಮ ಭಾರತ ದೇಶದಲ್ಲಿ ಯಾವಾಗ ಬಿ ಜೆ ಪಿ ಅಧಿಕಾರದಲ್ಲಿ ಬಂತು ಅವತ್ತಿನಿಂದ ವಾಮ ಮಾರ್ಗದಿಂದ ಮತಗಳ್ಳತನ ಮಾಡಿ ಅಧಿಕಾರವನ್ನು ಹಿಡಿತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಭಾಳಷ್ಟು ಕಡೆ ನಿದರ್ಶನಗಳಿವೆ. ಇವೆಲ್ಲ ಆಧಾರದ ಮೇಲೆ ನಮ್ಮ ರಾಹುಲ್ ಗಾಂಧಿಯವರು ಒಂದು ದೊಡ್ಡ ಅಭಿಯಾನವನ್ನು ಪ್ರಾರಂಭ ಮಾಡಿ ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ನಮ್ಮ ಆದಿನಾಯಕಿ ಸೋನಿಯಾ ಗಾಂಧೀಜಿಯವರು ಈ ಒಂದು ವೋಟ್ ಚೋರು ಅಂತಕ್ಕಂಥ ಏನು ಮತಗಟ್ಟೆಗಳನ್ನು ಕಳ್ಳತನ ಮಾಡ್ತಕ್ಕಂಥದ್ದು ಖಡಾಖಂಡಿತನವಾಗಿ ಖಂಡಿಸಿ ಇದಕ್ಕೆ ಇವತ್ತು ನಮ್ಮ ಎಲ್ಲ ಇಡೀ ಭಾರತ ದೇಶದ ತುಂಬ ಕರ್ನಾಟಕ ರಾಜ್ಯದಲ್ಲಿ ಕೂಡ ನಮ್ಮ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಸಹಿ ಅಭಿಮಾನ, ವೋಟ್ ಚೋರು ಗದ್ದಿ ಚೋಡು ಅಂತಕ್ಕಂಥ ಒಂದು ಸ್ಲೋಗನ್ ಅಡಿಯಲ್ಲಿ ಸಹಿಗಳನ್ನು ಸಂಗ್ರಹಣೆ ಮಾಡಿ ಚುನಾವಣಾ ಕಮಿಷನರ್ಗೆ ಕಳಿಸಿ ವಾಮ ಮಾರ್ಗದಿಂದ ಅಧಿಕಾರವನ್ನು ಹಿಡಿತಕ್ಕಂಥ ಬಿ ಜೆ ಪಿಯವರಿಗೆ ತಕ್ಕ ಪಾಠ ಕಲಿಸಬೇಕು. ಮತ್ತೊಮ್ಮೆ ಏನಪ್ಪ ಅಂದ್ರೆ ಮತಗಟ್ಟೆಯಲ್ಲಿ ಮತ ಹಾಕುವ ಮೂಲಕ ಏನು ನಮ್ಮ ಬ್ಯಾಲೆಟ್ ಪೇಪರ್ ಮೂಲಕ ಮತದಾನ ಆಗಬೇಕು, ಇದನ್ನು ನಿಲ್ಲಬೇಕಂತ ಹೇಳಿ ಈ ಒಂದು ವಾಮ ಮಾರ್ಗದಿಂದ ಅಧಿಕಾರ ಬರ್ತಕ್ಕಂಥದ್ದು ಕಡಾಖಂಡಿತ ಖಂಡಿ ಅಂತ ಖಂಡಿಸಿ ಇವತ್ತು ಸಹಿ ಸಂಗ್ರಹಣೆ ಮೂಲಕ ಮತದಾನದ ಅಭಿಯಾನವನ್ನು ನಾವು ಪ್ರಾರಂಭ ಮಾಡಿದ್ದೀವಿ.
ಇ ವಿ ಎಂ ಮತದಾನ ಸರಿ ಅನಿಸ್ತದ?
ಇಪ್ ಇ ವಿ ಎಮ್ ಮತದಾನದ ಮೇಲೆ ವಿಶ್ವಾಸ ಇಲ್ಲ. ಅದರಿಂದ ಭಾಳಷ್ಟು ಏನಪ್ಪ ಅಂದ್ರೆ ಮತಗಟ್ಟೆಯಲ್ಲಿ ಇಂಥ ಅನಾಹುತಗಳು ಆಗಿವೆ. ಆದ ಕಾರಣ ಈ ಒಂದು ಸಹಿ ಸಂಗ್ರಹಣೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಒಂದು ಇಪ್ಪತ್ತು ಸಾವಿರ ಸಹಿ ಸಂಗ್ರಹಗಳನ್ನು ಮಾಡಿ ಇವತ್ತು ಚುನಾವಣಾ ಕಮಿಷನರ್ಗೆ ಕಳಿಸ್ತಾ ಇದ್ದಾರೆ. ನಮ್ಮ ಕೆ ಪಿ ಸಿ ಆದೇಶದ ಮೇಲೆ ನಾವು ಇವತ್ತು ಪ್ರಾರಂಭ ಮಾಡಿದ್ದೀವಿ.
ಸರ್, ಬಿ ಬಿ ಜೆ ಪಿ ಅವ್ರು ಹೇಳ್ತಾರೆ ಮತ ಕಳ್ಳತನನೇ ಆಗಿಲ್ಲ.
ಧನ್ಯವಾದ. ಅವರು ಎನ್ನ ಎಂದಾದ್ರೆ ಅವ್ರು ಒಪ್ಕೋತಾರೆ, ಮಾಡಿದವ್ರು ಅವ್ರೇ ಅವರೇ ಹೇಳಿದ್ರೆ ಅವ್ರು ಏನು ಬೇಕಾದ್ ಹೇಳ್ತಾರೆ. ಆಗಿದ್ದು ಹೇಳಿದಾರಲ್ಲ, ಎಲ್ಲೆಲ್ಲಿ ಎಷ್ಟೆಷ್ಟು ಮತ ಚೋರಾಗಿವೆ ಅನ್ನೋದಕ್ಕಂತ ಅಂಕಿಅಂಶ ಕೂಡ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿಯವರು. ಇಲ್ಲೇ ಆಳಂದ ತಾಲೂಕು ಬಿ ಆರ್ ಪಾಟೀಲರು ಸ್ಟೇಟ್ಮೆಂಟ್ ಮಾಡಿ ಹೇಳಿದ್ದಾರೆ.